ವೇದ ಹಳ್ಳಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ದಿನ ಚಿಕ್ಕಮಗಳೂರು ಭಾಗದ ಜನಪ್ರತಿನಿಧಿಗಳಾದಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮಾಜಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದಂಥ ಶ್ರೀಯುತ ಕಲ್ಮುರುಡಪ್ಪನವರು ವೇದ ಹಳ್ಳಕ್ಕೆ ಸಂಬಂಧಪಟ್ಟಂತೆ ಅಗ್ರಹಾರದ ವ್ಯಾಪ್ತಿನಲ್ಲಿ ಅವೈಜ್ಞಾನಿಕ ಚೆಕ್ ಡ್ಯಾಮ್ ಅನ್ನ ನಿರ್ಮಾಣ ಮಾಡಿ ಬೆಳ್ತಿಕೆರೆ ಕೆರೆಗೆ ಮತ್ತೆ ನಾಗೇನಹಳ್ಳಿ ಕೆರೆಗೆ ನೀರನ್ನು ಹರಿಸುವ ಯೋಜನೆಗೆ ಸಂಬಂಧಪಟ್ಟಂತೆ ತಾವು ಸಾರ್ವಜನಿಕವಾಗಿ ತಪ್ಪು ಮಾಹಿತಿಯನ್ನ ನೀಡಿದ್ದಾರೆ. ಏನಪ್ಪಾ ತಪ್ಪು ಮಾಹಿತಿ ಅಂತಂದ್ರೆ, ಸುಮಾರು ವೇದ ಹಳ್ಳ ಅಯ್ಯನಕೆರೆ ಚಿಕ್ಕಮಗಳೂರಿನ ಬಾಬಾಬುಡಗಿರಿ ತಪ್ಪಲಿನಲ್ಲಿ ಹುಟ್ಟಿ ಚಿತ್ರದುರ್ಗ ಹೊಸದುರ್ಗ ತಾಲೂಕಿನ ವಾಣಿ ವಿಲಾಸ ಸಾಗರಕ್ಕೆ ಸೇರ್ತೈತಿ. ಈ ನದಿ ಅಯ್ಯನಕೆರೆ ಕೋಡಿ ಬಿಟ್ಟು ಸಕ್ರಾಪಟ್ಟಣ ಸಕ್ರಾಪಟ್ಟಣ ಗ್ರಾಮ ಒಳಗೊಂಡಂತೆ ಬಾಣೂರು, ಜಿಗನೇಹಳ್ಳಿ, ದೊಡ್ಡಪಟ್ಟಿಗೆರೆ, ಕಡೂರಹಳ್ಳಿ, ತಂಗ್ಲಿ, ಕಡೂರು ಪಟ್ಟಣ ವೆರಿ ಇಂಪಾರ್ಟೆಂಟ್. ಕಡೂರು ಪಟ್ಟಣಕ್ಕೆ ಕುಡಿಯೋ ನೀರಿಂದ ಹಿಡ್ಕೊಂಡು ಎಳ್ಳಮೆಣಸೆ ಪಂಚಾಯಿತಿ, ಯಗ್ಡಿ ಪಂಚಾಯಿತಿ, ಮುಂದೆ ಅನೇಕ ಹಳ್ಳಿಗಳ ಸಂಪರ್ಕವನ್ನ ಮಾಡ್ಕೊಂಡು ಈ ನದಿ ವಾಣಿ ವಿಲಾಸ ಸಾಗರಕ್ಕೆ ಸೇರ್ತದೆ. ಏನಪ್ಪಾ ಅಂತಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ಚಿಕ್ಕಮಗಳೂರು ಭಾಗದ ಶಾಸಕರಾದಂಥ ಸಿ ಟಿ ರವಿ ಅವರು ಒಂಬತ್ತು ಕೋಟಿ ತೊಂಬತ್ತು ಲಕ್ಷಕ್ಕೊಂದು ಡಿ ಪಿ ಆರ್ ಅನ್ನ ವೇದ ಹಳ್ಳದಿಂದ ಬೆಳ್ಟಿಕೆರೆ ಕೆರೆಗೆ ನೀರನ್ನ ಪೂರೈಸೋದಕ್ಕೆ ಒಂದು ಯೋಜನೆಯನ್ನ ಡಿ ಪಿ ಆರ್ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಸಲ್ಲಿಸಿದ ಸಂದರ್ಭದಲ್ಲಿ ಆ ಡಿ ಪಿ ಆರ್ ಅಲ್ಲಿ ಇರ್ತಕ್ಕಂಥ ಅಂಶಗಳೇ ಬೇರೆ. ನಿನ್ನೆ ಕಲ್ಮುರುಡಪ್ಪ ಅವರು ಸಾರ್ವಜನಿಕವಾಗಿ ಕೊಟ್ಟಂತ ಹೇಳಿಕೆಯಲ್ಲಿ ಇರ್ತಕ್ಕಂಥ ಅಂಶನೇ ಬೇರೆ. ಅವರು ಕೊಟ್ಟ ಅವರಿಗೆ ಸಾರ್ವಜನಿಕವಾಗಿ ಮಾಹಿತಿ ಕೊರತೆ ಇದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಅವರು ನಡೆಸ್ತಕ್ಕಂಥ ಪತ್ರಿಕಾಗೋಷ್ಠಿಯಲ್ಲಿ ಸುಮಾರು ಅಂಶಗಳನ್ನ ಸುಮಾರು ಅಂಶಗಳನ್ನ ಅವರು ಸಾರ್ವಜನಿಕವಾಗಿ ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ ತಮಗೆ. ಏನಪ್ಪಾ ಅದು ಅಂತಂತಂದ್ರೆ, ವೇದಾಳ ಅಗ್ರಹಾರ ಬರೀತಕ್ಕಂಥ ಚೆಕ್ ಡ್ಯಾಮಿನಿಂದ ನಾಗೇನಹಳ್ಳಿ ಕೆರೆ, ಹುಲ್ಲಿಕೆರೆ ಕೆರೆ, ಹೊಸಳ್ಳಿ ಕೆರೆ, ಈ ಕೆರೆಗೆ ನೀರನ್ನ ತಗೊಂಡು ಹೋಗ್ತೀವಿ ಲಿಫ್ಟ್ ಇರಿಗೇಷನ್ ಮುಖಾಂತರ. ಆ ಲಿಫ್ಟ್ ಇರಿಗೇಷನ್ ಮುಖಾಂತರ ತಗೊಂಡು ಹೋಗಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಕೆಳಭಾಗದ ರೈತರು ಸುಮಾರು ಐವತ್ತೊಂದು ಹಳ್ಳಿ ರೈತರು ನಮ್ದೇನು ಅಭ್ಯಂತರ ಇಲ್ಲ. ಈಗ ವಾಸ್ತವವಾಗಿರುವಂತಹ ನೀರನ್ನ ಸರ್ಫೇಸ್ ವಾಟರ್ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಹರಿಯುವಂತಹ ನೀರನ್ನ ಅವರು ತಗೊಂಡು ಹೋದ್ರೆ ಕೆಳಭಾಗದ ರೈತರು ಇದನ್ನೇ ನಂಬ್ಕೊಂಡಿರುವಂತ ಜನ ಹತ್ತಾರು ಸಾವಿರ ದನಕರುಗಳು, ಸುಮಾರು ತೊಂಬತ್ತೈದು ಸಾವಿರ ಜನಸಂಖ್ಯೆ ಹೊಂದಿರತಕ್ಕಂಥ ವೇದಾ ನದಿ ಪಾತ್ರದ ಜನರಿಗೆ ಕೃಷಿಗೆ ಸಂಬಂಧಪಟ್ಟಿದ್ದಂತೆ, ಕುಡಿಯ ನೀರಿಗೆ ಸಂಬಂಧಪಟ್ಟಿದ್ದಂತೆ ಹಳ್ಳಿಗಳಲ್ಲದೆ ಪಟ್ಟಣ, ಕಡೂರು ಪಟ್ಟಣಕ್ಕೂ ಸೇರಿದಂತೆ ಭಾಗಶಃ ತೊಂದರೆ ಅನುಭವಿಸ್ಬೇಕಾಗ್ತದೆ ಈ ಲಿಫ್ಟ್ ಇರಿಗೇಷನ್ ಮುಖಾಂತರ. ಈ ಲಿಫ್ಟ್ ಇರಿಗೇಷನ್ ಇಂದ ನೀರ್ ಎತ್ತಿದ್ರೆ ತೊಂದರೆಯನ್ನು ಅನುಭವಿಸ್ಬೇಕಾಗ್ತೈತಿ. ಆದಾಗ್ಯೂ ನಿನ್ನೆ ಮೊನ್ನೆ ನಾವು ವೇದಾಹಳ್ಳಕ್ಕೆ ಸಂಬಂಧಪಟ್ಟಂತೆ ಕೆಳಭಾಗದ ರೈತರು ಒಂದು ಸಾರ್ವಜನಿಕ ಸಭೆಯನ್ನ ಕಡೂರಿನಲ್ಲಿ ಹಮ್ಮಿಕೊಂಡಿದ್ದು. ಶಾಸಕರನ್ನ, ಕಡೂರು ಭಾಗದ ಶಾಸಕರನ್ನ ಭೇಟಿ ಮಾಡಿ ಅವರಿಗೆ ಮನವರಿಕೆ ಮಾಡ್ಕೊಡ್ಬೇಕು ಅಂತ ಹೇಳಿ ಸುಮಾರು ಐದಾರು ಸಾವಿರ ಜನ ರೈತರು, ಎಲ್ಲಾ ಹಳ್ಳಿಯ ಮುಖಂಡರು, ರೈತ ಮುಖಂಡರು, ರೈತಾಪಿ ವರ್ಗದ ಜನರು ಕೂಡ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಭಾಗವಹಿಸಿದಂತ ಸಂದರ್ಭದಲ್ಲಿ ಕಡೂರು ಕ್ಷೇತ್ರದ ಶಾಸಕರಿಗೆ ತಾವು ಮನವಿ ಮಾಡಿದ್ವು. ನಾವು ಏನಪ್ಪಾ ಅಂದ್ರೆ ಈ ಕಾಮಗಾರಿ ವೈಜ್ಞ ಅವೈಜ್ಞಾನಿಕವಾಗಿದೆ, ಈ ಕಾಮಗಾರಿ ಕಾಮಗಾರಿಯನ್ನ ತಕ್ಷಣಕ್ಕೆ ನಿಲ್ಲಿಸ್ತಿಲ್ಲ ಅಂತಂದ್ರೆ ಕಡೂರು ಪಟ್ಟಣ ಸೇರಿದಂತೆ ಸುಮಾರು ಐವತ್ತೊಂದು ಹಳ್ಳಿ ಜನರಿಗೆ ತುಂಬಾ ಅನಾನುಕೂಲವಾಗ್ತಿದೆ. ದಯಮಾಡಿ ನೀವು ಜಿಲ್ಲಾಧಿಕಾರಿ ಮತ್ತೆ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ಈ ಯೋಜನೆ ನಿಲ್ಲಿಸ್ಬೇಕು ಅಂತಂತ ಹೇಳಿ ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಸೇರ್ತಕ್ಕಂತ ಸಭೆಯಲ್ಲಿ ಅವರಿಗೆ ಮನವಿ ಮಾಡ್ಕೊಂಡ್ರು. ಮನವಿ ಮಾಡ್ಕೊಂಡಂತ ಸಂದರ್ಭದಲ್ಲಿ ಅವರು ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಇಲಾಖೆಯವರಿಗೆ ಅವರಿಗೆ ಮಾತಾಡಿ ಮುಂದೆ ಎರಡೂ ಭಾಗದ ರೈತರುಗಳನ್ನ ಕರೆಸ್ಬಿಟ್ಟು ಸಾರ್ವಜನಿಕವಾಗಿ ಕೂತ್ಬಿಟ್ಟು ಅಧಿಕಾರಿಗಳನ್ನು ಕರೆಸಿ ಚರ್ಚೆ ಮಾಡಿದ್ವಿ. ಈ ಭಾಗದ ಶಾಸಕರನ್ನು ರೈತರನ್ನು ಕರೆದು, ಆ ಭಾಗದ ರೈತರನ್ನು ಕರೆದು ಚರ್ಚೆ ಮಾಡೋವರೆಗೂ ಕಾಮಗಾರಿನ ಪ್ರಾರಂಭ ಮಾಡೋದು ಬೇಡ ಅಂತ ಹೇಳಿ ಮೌಖಿಕವಾಗಿ ಹೇಳಿದ್ರು. ಆದಾಗ್ಯೂ ಇವರು ಕಾಂಟ್ರಾಕ್ಟ್ದಾರರು, ಆ ಭಾಗದ ಮುಖಂಡರು, ಜನಪ್ರತಿನಿಧಿಗಳು ಒತ್ತಡ ಏರ್ಬಿಟ್ಟು ಕಾಮಗಾರಿಯನ್ನ ಮತ್ತೆ ಪ್ರಾರಂಭ ಮಾಡಿದ್ರು. ನಿಲ್ಸಕ್ ಹೋದಂತ ಸಂದರ್ಭದಲ್ಲಿ ಎರಡೂ ಹಳ್ಳಿಯವರ ಕಡೆ, ಎರಡೂ ಕಡೆಯವರ ರೈತರುಗಳು ಸ್ವಲ್ಪ ಘರ್ಷಣೆ ಉಂಟಾಗಿ ಪೊಲೀಸರು ಮಧ್ಯಪ್ರವೇಶಿಸ್ಬಿಟ್ಟು ಅದನ್ನ ತಿಳಿ ಮಾಡಿದ್ದಾರೆ. ನಾವು ನಿನ್ನೆ ನಡೆದಂತ ಪತ್ರಿಕಾಗೋಷ್ಠಿಯಲ್ಲಿ ಕಲ್ಮೂಡಪ್ಪನವರು ತಪ್ಪು ಮಾಹಿತಿ ಏನ್ ಕೊಟ್ಟಿದ್ದಾರಪ್ಪ ಅಂತಂದ್ರೆ, ನೂರ್ ಎಚ್ ಪಿ ಮೋಟರ್ ಹಾಕಿಬಿಟ್ಟು ನಾವು ಲಿಫ್ಟ್ ಇರಿಗೇಷನ್ ಮಾಡ್ತೀವಿ. ಅಯ್ಯನಕೆರೆ ಕೋಡಿ ಬಿದ್ದಂತ ಸಂದರ್ಭದಲ್ಲಿ ನಲವತ್ತೈದು ದಿನ ಮಾತ್ರ ನಾವು ಲಿಫ್ಟ್ ಇರಿಗೇಷನ್ ಮಾಡ್ತೀವಿ ನಾವು ಅಂತ ಹೇಳಿದ್ದಾರೆ. ಇಲ್ಲಿ ಡಿ ಪಿ ಆರ್ ಸಂಬಂಧಪಟ್ಟಂತ ಅಧಿಕಾರಿಗಳು ನಮಗೆ ಡಿ ಪಿ ಆರ್ ನಮ್ಮ ಹತ್ರ ಇದೆ, ಇಲ್ಲಿ ಈ ದಾಖಲೆ ಇದೆ. ಈ ದಾಖಲೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇನ್ನೂರು ಎಚ್ ಪಿ ಮೋಟ್ರನ್ನ ಎರಡು ಮೋಟ್ರನ್ನ ಹಾಕಿಬಿಟ್ಟು ಒಂದು ಮೋಟ್ರನ್ನ ಸ್ಟ್ಯಾಂಡ್ ಅಲ್ಲಿ ನಿಲ್ಲಿಸ್ತೀವಿ, ಒಂದು motor per day twenty four hours run ಆಗ್ತಾ ಇರುತ್ತೆ. ಎಷ್ಟು ದಿನ ರನ್ ಆಗ್ತಾ ಇರುತ್ತೆ? ಮಾನ್ಸೂನ್ ಸ್ಟಾರ್ಟ್ ಆದ ನಲವತ್ತೈದು ದಿನ ನಾವು ರನ್ ಮಾಡ್ತೀವಿ. ಮಾನ್ಸೂನ್ ಸ್ಟಾರ್ಟ್ ಆಗಿ ಈಗಾಗಲೇ ಏನ್ ಮತ್ತೆ ಐವತ್ತು ದಿನ ಐವತ್ತೆರಡು ದಿನ ಕಳೆದೋಗಿದೆ. ಚಿಕ್ಕಮಗಳೂರು ಜಿಲ್ಲೆ ಮಾನ್ಸೂನ್ ಕಮೆನ್ಸ್ ಆಗ್ಬಿಟ್ಟು ಐವತ್ತೆರಡು ದಿನ ಕಳೆದೋಗಿದೆ. ಐವತ್ತೆರಡು ದಿನ ಕಳೆದೋದ್ರು ಐದು ಕೆರೆ ದಿನ ಕೋಡಿ ಬಿದ್ದಿಲ್ಲ, ಕೋಡಿ ಬಿದ್ದಿಲ್ಲ. ವೇದ ಹಳ್ಳದಲ್ಲಿ ನೀರು ಬಸಿ ನೀರು ಬಿಟ್ರೆ ಯಾವುದೇ ನೀರಿನ ಮೂಲಗಳು ಇಲ್ಲ ಅಲ್ಲಿ. ಕಲ್ಮೂಡಪ್ಪ ಅವ್ರು ಹೇಳ್ತಾರೆ, ನಾವು point zero two five litre cusecs ಅನ್ನ ನಾವು ಎತ್ಕೊಂತಿದೀವಿ ನೀರನ್ನ. ಐನಕೆರೆ ಕೋಡಿ ಬಿದ್ದಿರೋದು ಇಪ್ಪತ್ತು ವರ್ಷದ ಸರಾಸರಿ ತಗೊಂಡ್ರೆ ನಾಲ್ಕು ಟೈಮ್ ಮಾತ್ರ ಇಲ್ಲಿವರೆಗೆ ಕೋಡಿ ಬಿದ್ದಿದೆ. ಎರಡ್ ಸಾವಿರದ ನಾಲ್ಕರಿಂದ ಇಲ್ಲಿವರೆಗೆ ನಾಲ್ಕು ಬಾರಿ ಮಾತ್ರ ಕೋಡಿ ಬಿದ್ದಿದೆ. ತಾವು ದಯಮಾಡಿ ಕಲ್ಮೂಡಪ್ಪನವರೇ, ನೀವು ಸಾರ್ವಜನಿಕವಾಗಿ ತಪ್ಪು ಮಾಹಿತಿಯನ್ನ ಕೊಡಬಾರದು. ತಪ್ಪು ಮಾಹಿತಿ ಕೊಟ್ರೆ ಎರಡೂ ರೈತರು, ಎರಡೂ ಭಾಗದ ರೈತರುಗಳು ಗೊಂದಲಕ್ಕೀಡಾಗಿ ಅಹಿತಕರ ಘಟನೆ ನಡೆಯುತ್ತದೆ. ನಿಮ್ ಮಾಹಿತಿ ಇಲ್ಲ ಅಂದ್ರೆ ಸಂಬಂಧಪಟ್ಟ ಇಲಾಖೆಯವರಿಂದ ಪಡ್ಕೊಬೇಕು. ದಯಮಾಡಿ.
Isiri Today, voice of democracy.